ಪ್ರಾಯದ ವಯಸ್ಸಲ್ಲಿ ಅಡ್ಡದಾರಿ ಹಿಡಿದವಳು ಗ್ಯಾಂಗ್ ಕಟ್ಕೊಂಡು ದುಡ್ಡು ಮಾಡೋ ದಂಧೆಗೆ ಇಳಿದಿದ್ಲು. ಬಟ್ಟೆ ಅಂಗಡಿ ಓನರ್ಗೆ ಗಾಳ ಹಾಕಿದವಳು ಮನೆಯಲ್ಲಿ ಯಾರೂ ಇಲ್ಲ ಬಾ ಅಂತ ಕರ್ಸ್ಕೊಂಡು ನರಕ ತೋರಿಸಿದ್ದಾಳೆ.
ಬ್ಯಾಂಗಲ್ ಬಂಗಾರಿ, ಕಣ್ಣಲ್ಲೇ ಹೊಡಿತಾಳೆ ನಗಾರಿ. ಬಟ್ಟೆ ಅಂಗಡಿ ವ್ಯಾಪಾರಿಗೆ ಗಾಳ, ಅಂಕಲ್ ವಿಲವಿಲ. ಕಣ್ಣಲ್ಲೇ ಕಿಕ್ಕೇರಿಸೋ ವಯ್ಯಾರ, ಸೆರಗಂಚಲ್ಲೇ ಮೋಡಿ ಮಾಡೋ ಬಿನ್ನಾಣ. ಇಳಿಬಿಟ್ಟ ಸೀರೆಯಲ್ಲಿ ಮದನಾರಿಯಂತೆ ಕೂತವಳು ಕಣ್ಣಲ್ಲೇ ಕೋಲ್ಮಿಂಚಿನ ಸನ್ನೆ ಕೊಡ್ತಿದ್ದಳು. ಹೀಗಾಗಿಯೇ ಈ ಟೀನೇಜ್ ಬ್ಯೂಟಿಗೆ ಕ್ಲೀನ್ ಬೋಲ್ಡ್ ಆಗದವರೇ ಇಲ್ಲ. ನಡು ತೋರಿಸಿಯೇ ನವರಂಗಿ ಆಡುತ್ತಿದ್ದವಳು ಬಟ್ಟೆ ಅಂಗಡಿ ವ್ಯಾಪಾರಿಯನ್ನ ಬುಗುರಿಯಂತೆ ಆಡಿಸಿದ್ದಾಳೆ. ಬಟ್ಟೆ ತಗೊಳ್ಳೋ ನೆಪದಲ್ಲಿ ಬಟ್ಟೆ ಅಂಗಡಿ ಓನರ್ಗೆ ಗಾಳ ಹಾಕಿದ್ದಳು. ಮನೆಯಲ್ಲಿ ಯಾರೂ ಇಲ್ಲ ಅಂತ ಕರೆಸ್ಕೊಂಡು ನರಕ ತೋರಿಸಿದ್ದಾಳೆ. ಮೀನಿನ ಹೆಜ್ಜೆ ಬೇಕಾದ್ರೂ ಕಂಡುಹಿಡಿಯಬಹುದು, ಆದ್ರೆ ಹೆಣ್ಣಿನ ನಡೆ ತಿಳಿಯೋದಕ್ಕಾಗಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ. ಒಂದೇ ಒಂದು ಕಣ್ಸನ್ನೆಯಲ್ಲಿ ಎಂಥವರನ್ನೂ ಗಿರಿಗಿಟ್ಲೆ ಹೊಡೆಸ್ತಿದ್ಲು. ಹಾಯ್ ಬಾಯ್ ಅಂತ ಮೆಸೇಜ್ ಶುರು ಮಾಡಿದ್ರೆ ಮೊಬೈಲ್ನಲ್ಲೇ ಮಧುಮಾಸ ತೋರಿಸ್ತಿದ್ಲು. ಮಾತಲ್ಲೇ ಮುತ್ತಿನ ಮತ್ತೇರಿಸ್ತಿದ್ದವಳು ತನ್ನ ಸೌಂದರ್ಯವನ್ನೇ ಬಂಡವಾಳ ಮಾಡಿಕೊಂಡಿದ್ಲು. ಎಂಥವರನ್ನೂ ಅಂಗೈಯಲ್ಲಿ ಆಡಿಸ್ತೀನಿ ಅಂತ ಹೋದವಳು ಕೊನೆಗೆ ತಾನೇ ತೋಡಿದ ಖೆಡ್ಡಾಕ್ಕೆ ಬಿದ್ದಿದ್ದಾಳೆ. ಇವಳು ಅಂತಿಂಥ ಗಿರಾಕಿಯಲ್ಲ. 10 ಲಕ್ಷಕ್ಕೆ ಡಿಮಾಂಡ್ ಇಟ್ಟು ಯಾರ ಕೈಗೂ ಸಿಗದಂತೆ ಕಣ್ಮರೆಯಾಗಿದ್ದಾಳೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರದಲ್ಲಿ ದಿನೇಶ್ ಕುಮಾರ್ ಅನ್ನೋರು ಬಟ್ಟೆ ವ್ಯಾಪಾರ ಮಾಡುತ್ತಿದ್ದಾರೆ. ಈತನ ಮೇಲೆಯೇ ಈ ಮದನಾರಿ ಗ್ಯಾಂಗ್ನ ಕಣ್ಣು ಬಿದ್ದಿತ್ತು. honey trap ಖೆಡ್ಡಾಗ್ಗೆ ಕೆಡವಬೇಕು ಅಂತ ಪಕ್ಕಾ ಪ್ಲಾನ್ ರೂಪಿಸಿದ್ರು. ಕೆಲ ದಿನಗಳ ಹಿಂದೆ ಬಟ್ಟೆ ತಗೊಳ್ಳೋ ನೆಪದಲ್ಲಿ ಅಂಗಡಿಗೆ ಹೋದವಳು ಮೊದಲ ನೋಟದಲ್ಲೇ ಕಾಮದ ಬಲೆ ಬೀಸಿದ್ಲು. ಕಣ್ಣಲ್ಲೇ ಸಿಗ್ನಲ್ ಪಾಸ್ ಮಾಡ್ತಿದ್ದವಳು ಹೊಸ ಡಿಸೈನ್ ಏನಾದ್ರೂ ಬಂದ್ರೆ ನನಗೆ ಹೇಳಿ ಅಂತ ನಂಬರ್ ತಗೊಂಡ್ ಬಂದಿದ್ಲು. ಅಂಗಡಿ ಮಾಲೀಕನ ನಂಬರ್ ಸಿಕ್ತಿದ್ದಂತೆ ಹಾಯ್ ಬಾಯ್ ಮೆಸೇಜ್ ಶುರು ಮಾಡಿದ್ದಾಳೆ. ಮೊದಲೇ ಈಕೆ ಕಿಲಕಿಲ ಅನ್ನೋ ಕೋಮಲೆ, ಹೊತ್ತಲ್ಲದ ಹೊತ್ತಲ್ಲಿ ಮೆಸೇಜ್ ಶುರು ಮಾಡುತ್ತಿದ್ದಂತೆ ಬಟ್ಟೆ ಅಂಗಡಿ ಮಾಲೀಕನ ಮೈ ಬಿಸಿ ಏರುವುದಕ್ಕೆ ಶುರುವಾಗಿತ್ತು. ಕೊನೆ ಕೊನೆಗೆ ಮೆಸೇಜ್ನಲ್ಲೇ ಕಣ್ಣಾ ಮುಚ್ಚಾಲೆ ಆಟವನ್ನು ಆಡಿದ್ರು. ಯಾವಾಗ ಬಟ್ಟೆ ಅಂಗಡಿ ಓನರ್ ಖೆಡ್ಡಾಕ್ಕೆ ಬಿದ್ದ ಅನ್ನೋದು ಗೊತ್ತಾಯ್ತೋ ಲಾಕ್ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ನಾನೀಗ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿದ್ದೀನಿ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಬೇಗ ಬಾ ಅಂತ ಲೊಕೇಶನ್ ಕಳಿಸಿದ್ಲು. ಮೊದಲೇ ಹಸಿದ ಹೆಬ್ಬುಲಿಯಾಗಿದ್ದವ ಅರೆಗಳಿಗೆಯಲ್ಲೇ ಹುಡುಗಿ ಮನೆ ಸೇರ್ಕೊಂಡಿದ್ದ. ಇಬ್ರೂ ರೂಮ್ಗೆ ಹೋಗ್ತಿದ್ದಂತೆ ಮೈಕೈ ಮುಟ್ಟೋದಕ್ಕೆ ಶುರು ಮಾಡಿದ್ದಾನೆ. ಇನ್ನೇನು ಬಟ್ಟೆ ಅಂಗಡಿ ಮಾಲೀಕ ಅಂದ್ಕೊಂಡ ಕಾಲ ಕೂಡಿ ಬಂತು ಅನ್ನೋ ಹೊತ್ತಲ್ಲೇ ಐನಾತಿ ಗ್ಯಾಂಗ್ ಎಂಟ್ರಿ ಕೊಟ್ಟಿತ್ತು. ಬಟ್ಟೆ ಬಿಚ್ಚಿ ಕೂತಿದ್ದ ಬಟ್ಟೆ ಅಂಗಡಿ ಮಾಲೀಕನ ವಿಡಿಯೋ ಮಾಡಿಕೊಂಡು ಬೆದರಿಕೆ ಹಾಕುವುದಕ್ಕೆ ಶುರು ಮಾಡಿದ್ದಾರೆ. 10 ಲಕ್ಷ ಕೊಡದಿದ್ರೆ ನಿನ್ನ ಮರ್ಯಾದೆ ಹರಾಜು ಹಾಕ್ತೀನಿ ಅಂತ ಬೆದರಿಸೋದಕ್ಕೆ ಶುರು ಮಾಡಿದ್ದಾರೆ.
ಅಮಾಯಕರನ್ನ ಆಮಿಷ ತೋರಿಸಿ, ಹೆಣ್ಮಕ್ಳ ಆಮಿಷ ತೋರಿಸಿ ಪರಿಚಯ ಇಲ್ದವ್ರನ್ನ ಕರ್ಕೊಬಂದು ಹಣಕ್ಕೆ ಡಿಮ್ಯಾಂಡ್ ಮಾಡಿ ಅವನ ಹಣ ಕೊಡೋ ಶಕ್ತಿ ಇದ್ದರೆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಅವರು ಅವ್ರ ಪೊಲೀಸರಿಗೆ ಹೇಳಿ ಅವ್ರ ಅಣ್ಣ ತಮ್ಮದಿರು ಅವಮರ್ಯಾದೆಯಾಗಿ ಮನೆಯವರೇನೋ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಸಮಸ್ಯೆಗಳು ನಡಿಬಾರ್ದು. ಈ ಥರದ್ದನ್ನೆಲ್ಲ ಸಮಾಜದ ಸಾರ್ವಜನಿಕರು ಖಂಡನೆ ಮಾಡಬೇಕು ಮತ್ತು ಪೊಲೀಸ್ ಇಲಾಖೆಯನ್ನು ಎಚ್ಚರಿಸ್ಕೊಳ್ಬೇಕು ಮತ್ತು ಈ ಥರಕ್ಕೆಲ್ಲ ಅವಕಾಶಗಳು ಕೊಡಬಾರ್ದು. ಈ ರೀತಿ ನಡೆಯುವಂಥದ್ದು ಎಲ್ಲೇ ಕ್ರಮಗಳನ್ನ ಕಂಡ್ರೂ ಸಹ ಸಾರ್ವಜನಿಕರು ನೇರವಾಗಿ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು.
honey trap ಗ್ಯಾಂಗ್ಗೆ ಪೇದೆ ಶಿವಣ್ಣ ಕೂಡ ಸಾಥ್ ಕೊಟ್ಟಿದ್ದ. ಹೀಗಾಗಿ ಪತ್ರಗುಟ್ಟಿ ಹೋದ ಬಟ್ಟೆ ಅಂಗಡಿ ಮಾಲೀಕ ತನ್ನ ತಮ್ಮನಿಗೆ ಫೋನ್ ಮಾಡಿ 10 ಲಕ್ಷ ಕೊಡೋದಕ್ಕೆ ಹೇಳಿದ್ದಾನೆ. ಆದ್ರೆ ಮಾತಾಡೋ ಶೈಲಿ ನೋಡಿ ಅನುಮಾನ ಬಂದಿದೆ. ಸೀದಾ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾನೆ. ಖಾಕಿ ಪಡೆ ಎಂಟ್ರಿ ಕೊಡ್ತಿದ್ದಂತೆ ದಿನೇಶ್ನನ್ನ ಬಿಟ್ಟು honey trap ಗ್ಯಾಂಗ್ ಎಸ್ಕೇಪ್ ಆಗಿದೆ. ಪೊಲೀಸ್ ಪೇದೆ ಶಿವಣ್ಣ ಲಾಕ್ ಆಗಿದ್ದು ಉಳಿದವರಿಗೆ ಬಲೆ ಬೀಸಿದ್ದಾರೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.